ಓಂ ನಮಃ ಶಿವಾಯ. ಬನ್ನಿ, ಇವತ್ತು ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ತಿಳ್ಕೊಳ್ಳೋಣ. 2025 ಆರಿದ್ರ ನಕ್ಷತ್ರ ಅಂತ ಹೇಳಿದಾಗ ಎಲ್ಲ 4 ಚರಣಗಳು ಸಹ ಮಿಥುನ ರಾಶಿಯಲ್ಲಿ ನಾವು ನೋಡ್ತೀವಿ. ಮಿಥುನ ರಾಶಿಯ ಅಧಿಪತಿ ಬುಧ ಬರುತ್ತೆ, ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ರಾಹು ಬರುತ್ತೆ. ತುಂಬ ಜಾಸ್ತಿ ನಾನು ಇದುವರೆಗೂ ಕನ್ಸಲ್ಟೇಷನ್ಸ್ ನೋಡ್ತಿರ್ತೀನಲ್ವಾ, ಹೆಚ್ಚು ಈ ರಾಹುವಿನ ನಕ್ಷತ್ರದವರು, ಈ ಶನೇಶ್ವರನ ನಕ್ಷತ್ರದವರು ಅಂಥವ್ರು ಜಾಸ್ತಿ ಕನ್ಸಲ್ಟೇಷನ್ಸ್ಗೆ ಬರ್ತಾರೆ. ಯಾಕೆ? ಸಮಸ್ಯೆಗಳು ಅವ್ರಿಗೆ ಲೈಫಲ್ಲಿ ಜಾಸ್ತಿ ಇದ್ದೇ ಇರುತ್ತೆ. ನಾವು ಎಷ್ಟೇ ಹೇಳ್ಬೋದು, Rahu is a planet of expansion, Rahu ನಕ್ಷತ್ರದಲ್ಲಿ ತುಂಬ ಉನ್ನತವಾಗಿರೋ ಸ್ಥಾನಕ್ಕೆ ಬರ್ತಾರೆ, ಹೆಚ್ಚೆಚ್ಚಾಗಿ ದುಡ್ಡು ಮಾಡ್ತಾರೆ ಅಂತ ಹೇಳಿ. ಬಟ್ ಅದೇ ರೀತಿಯಲ್ಲೇ ಅವ್ರಿಗೆ ಹೆಚ್ಚು ಟೀಕೆಗಳನ್ನೂ ಅನುಭವಿಸ್ಬೇಕು ಅವ್ರ ಜೀವನದಲ್ಲಿ, ಹೆಚ್ಚು ಕ್ರಿಟಿಸಿಸಮ್ಸ್ನ ಅನುಭವಿಸ್ಬೇಕು ಅವ್ರ ಲೈಫಲ್ಲಿ. ಯಾರೋ ಏನಾದರೂ ಒಂದು ಅಪವಾದನೆಗಳು, ಟೀಕೆಗಳು, ಏನೋ ಒಂದು ಅವ್ರಿಗೆ ಸಮಸ್ಯೆ ಬೇರೆ ಹೊರಗಡೆಯಿಂದ ಎಕ್ಸ್ಟರ್ನಲ್ ಆಗಿ ಏನೋ ಒಂದು ಸಮಸ್ಯೆಗಳು ಅವ್ರಿಗೆ ಲೈಫಲ್ಲಿ ಕಾಡ್ತಾನೆ ಇರುತ್ತೆ. ಕರೆಕ್ಟಾ ಇಲ್ವಾ? ಸೊ ಎರಡನೇದು ಮುಖ್ಯವಾಗಿ ರಾಹುವಿನ ನಕ್ಷತ್ರ ಅಂತ ಹೇಳ್ತಾ ಇದ್ದೆ. ಆರಿದ್ರ ನಕ್ಷತ್ರ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ಅದರಲ್ಲೂ ನೀವು ರಾಹುವಿನ ಸಂಖ್ಯೆ 4 ಅಥವಾ 13 ಈ ರೀತಿ 22 ಈ ರೀತಿ ಬಂದಿದ್ದರೂ ಕೂಡ 4 ಅಂತ ಟೋಟಲ್ ಬಂದಾಗ ರಾಹುವಿನ ಸಂಖ್ಯೆ ಇದ್ದು ರಾಹುವಿನ ನಕ್ಷತ್ರ ಇದ್ದರೆ ಸಖತ್ತಾಗಿ ವರ್ಕ್ ಆಗುತ್ತೆ. ಸೂಪರ್. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ಸೀಕ್ರೆಟ್. ಆ್ಯಕ್ಚುಲಿ 4 ಅಂತ ನೋಡಿದಾಗಲೇ ಅಯ್ಯೋ ರಾಹು ಸಂಖ್ಯೆ ಡೇಟ್ ಆಫ್ ಬರ್ತ್ 4ನೇ ತಾರೀಕು ಹುಟ್ಬಿಟ್ಟಿದಾನ, ಸಮಸ್ಯೆನೇ ಇವರು ಅನ್ನೋ ಥರ ಮಾತಾಡ್ತಾರೆ, ಅಂದ್ಕೋತಾರೆ. ಅದರ ಜೊತೆಗೆ ಆರಿದ್ರ ನಕ್ಷತ್ರದಲ್ಲಿ ಏನಾದರೂ ಹುಟ್ಟಿದ್ರೆ, ರಾಹುವಿನ ಸಂಖ್ಯೆ ಜೊತೆಗೆ ರಾಹುವಿನ ನಕ್ಷತ್ರ ಏನಾದರೂ ಮ್ಯಾಚ್ ಆಗಿಬಿಟ್ರೆ ನಿಲ್ಸಕ್ಕೆ ಆಗಲ್ಲ. ಅಷ್ಟು ಅಪರಿಮಿತವಾಗಿರುವಂತಹ ಸಂಪತ್ತನ್ನು ಅವ್ರ ಲೈಫಲ್ಲಿ ಗಳಿಸಿರ್ತಾರೆ. ಬೇಕಾದ್ರೆ ಯಾರಾದರೂ ತುಂಬ ರೇರು ಈ ಕಾಂಬಿನೇಷನಲ್ಲಿ ಇರುವಂಥವ್ರು, ಬಟ್ ನೋಡಿ ಅವರ ಜೀವನದ ಶೈಲಿ ಯಾವ ರೀತಿ ನೋಡಿ, ಅಪರಿಮಿತ ಸಂಪತ್ತು. ನಾನು ಹೇಳ್ತಿದ್ದೀನಲ್ಲ, ಇದನ್ನು ಬೇಕಾದ್ರೆ ಕೋಟ್ ಮಾಡ್ಕೊಂಡು ನೋಡಿ, ಲೈಫಲ್ಲಿ ಡೆಫಿನೆಟ್ಲಿ ಆಗಿರುತ್ತೆ ಅವ್ರ ಜೀವನದಲ್ಲಿ. ಎಷ್ಟೊಂದು ಜನ ರಾಹುಲ್ ನಕ್ಷತ್ರ, ಸ್ವಾತಿ ನಕ್ಷತ್ರ ಇರ್ಬೋದು, ಶತಭಿಷ ನಕ್ಷತ್ರ ಇರ್ಬೋದು, ಆ ರೀತಿ ಹುಟ್ಟಿರ್ತಾರೆ. ಬಟ್ ಸಂಖ್ಯೆ ಜೊತೆಗೆ ಯಾವಾಗ ಮ್ಯಾಚ್ ಮಾಡ್ತೀರಾ, ಸೂಪರ್ ಸಂಪತ್ತನ್ನು ನೀವು ಎಣಿಸ್ಕೊಳ್ಳೋಕೆ ಆಗಲ್ಲ. ಅಷ್ಟು ಅಪರಿಮಿತ ಸಂಪತ್ತು. ರಾಹು ಪ್ಲಾನೆಟ್ ಆಫ್ ಎಕ್ಸ್ಪ್ಯಾನ್ಷನ್, ಹೆಚ್ಚೆಚ್ಚಾಗಿ ಮಾಡಬೇಕು ಅನ್ನೋಷ್ಟು ಹಂಬಲನೂ ಕೊಡುತ್ತೆ. ಅದೇ ರೀತಿಯಲ್ಲಿ ಅಷ್ಟೇ ಕಮಿಟೆಡ್ ಆಗಿ ಕೂಡ ಹೆಚ್ಚಾಗಿ ದುಡಿತಾರೆ ಕೂಡ, ಹಾರ್ಡ್ ವರ್ಕು ಮಾಡ್ತಾರೆ ಈ ಆರಿದ್ರ ನಕ್ಷತ್ರದವರು. ಈ ಹೆಸರುಗಳನ್ನ ವಿಚಾರವಾಗಿ ನಾನು ಹೇಳ್ತಿದ್ರೆ ಆರಿದ್ರ ನಕ್ಷತ್ರ ಸ್ವಲ್ಪ ಮಿಕ್ಸ್ ಅಂಡ್ ಮ್ಯಾಚ್ ಇದೆ. ಅಂದರೆ ಕ ಅಕ್ಷರದಲ್ಲಿದೆ, ಎರಡನೇ ಪಾದ ಗ ಅಕ್ಷರ ಬರ್ತಾ ಇದೆ, ಮೂರನೇ ಪಾದದಲ್ಲಿ ING ಅಂತ ಬರ್ತಿದೆ, ನಾಲ್ಕನೇ ಪದದಲ್ಲಿ ಚ ಅಕ್ಷರ ಬರ್ತಿದೆ. ಸೊ ತುಂಬ ಮಿಕ್ಸ್ಚರ್ ಇದೆ. ಬಟ್ ಮೇಯ್ನಾಗಿ ಯಾವ್ದಿಟ್ರೆ ತುಂಬ ಒಳ್ಳೇದು ಮೇಡಮ್, ಕ ಅಕ್ಷರ ಫಾಲೋ ಮಾಡ್ಬೋದು. ಮಿಥುನ ರಾಶಿ ಆಗಿರೋದ್ರಿಂದ ಕ ಇಂದ ಕೂಡ ನೀವು ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಹೆಸರುಗಳನ್ನ ಇಟ್ಟಿರ್ಬೋದು. 2025ನಲ್ಲಿ ಸ್ಪೆಷಲಿ ಈ ಫ್ರೀಲಾನ್ಸಿಂಗ್ ಕೆಲಸ ಮಾಡ್ತಿರೋಂಥವ್ರು ಆರಿದ್ರ ನಕ್ಷತ್ರದವರು, ಅಥವಾ ಬೇರೆ ಏನೋ ಒಂದು ಪ್ಲಾಟ್ಫಾರ್ಮಲ್ಲಿ ಕೆಲಸ ಮಾಡ್ತಿರೋಂಥವ್ರು, ಬೇರೆ ಸಪ್ರೇಟ್ ಅಂದರೆ ಯಾವುದೇ ಕಂಪ್ನಿಯಲ್ಲಿ ಆ್ಯಡ್ ಆಗ್ದಿರಾ ತನ್ನಗೆ ಸ್ವಂತವಾಗಿರೋ ಕೆಲಸಗಳು ಮಾಡ್ತಿರೋರಿಗೆ ತುಂಬ ಚೆನ್ನಾಗಿದೆ, ಉಜ್ವಲ ಭವಿಷ್ಯ. ಹೌದು, ರಾಹುವಿನ ನಕ್ಷತ್ರ ಪ್ಲ್ಯಾಟ್ಫಾರ್ಮ್ಸಲ್ಲಿ, ಮೀಡಿಯಾಸಲ್ಲಿ ಅಥವಾ ಈ ಸೆಲೆಬ್ರಿಟಿ ಲೈಫ್ಸಲ್ಲಿ ಇಂಥದ್ರಲ್ಲೆಲ್ಲ ತುಂಬ ಒಂದು ನ್ಯೂಸ್ನ ಕ್ರಿಯೇಟ್ ಮಾಡೋದಕ್ಕೆ ತುಂಬ ಅನುಕೂಲಕರವಾಗಿರುವಂಥದ್ದು.